ಹಾಗಾಗಿ ಈ ವೆರೈಟಿ ನಾನು ಈಗ ಇಳುವರಿ ಚೆನ್ನಾಗಿರೋದ್ರಿಂದ ಇದು ಚೆನ್ನಾಗಿದೆ ಅಂತ.
ನಿಮ್ಗೆ ಹುಡುಗಿ ಹತ್ರ ಏನಾದ್ರೂ ಮಾತಾಡ್ಲಿಕ್ಕೆ ಇದ್ರೆ ಮಾತಾಡ್ಬೋದು. ಫ್ರೀ ಫ್ರೀ ಹುಡುಗಿಗೆ ಡ್ಯಾನ್ಸ್ ಬರುತ್ತಾ?
Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತಲೇ ಬಯಸ್ತೀನಿ. ಇದು ನನ್ನ ಬೆಳಗ್ಗೆ ಒಂದು ರೋಟೀನು. ಬೆಳಗ್ಗೆ ನಾನು ಮೆಡಿಟೇಷನ್ ಮಾಡ್ತೀನಿ. ಸೊ ಇವತ್ತಿನ ಒಂದು ಡೇ ಸ್ಟಾರ್ಟ್ ಆಗ್ತಾ ಇರೋದೇ ನನಗೇನಂತ ಹೇಳಿದ್ರೆ, ಮೆಡಿಟೇಷನ್ ಮಾಡೋದು ಮುಖಾಂತರವಾಗಿ ನಾನು ಸ್ಟಾರ್ಟ್ ಮಾಡ್ತೀನಿ. ನಂತರ ಯೋಗ ಮಾಡ್ತೀನಿ. ಯೋಗ ಎಲ್ಲ ಆದ ನಂತರ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆನಂತರ ನಾನು ಅಡುಗೆ ಕಡೆ, ಇದ್ರ ಕಡೆ, ಮನೆ ಕೆಲಸ ಕಡೆ ಗಮನ ಕೊಡ್ತೀನಿ. ಸೊ ಎಲ್ಲ ಪ್ರತಿಯೊಬ್ಬರಿಗೂ ಯೋಗ ಮತ್ತು ಮೆಡಿಟೇಷನ್ ಒಂದು 5 ನಿಮಿಷನಾದರೂ ಮಾಡೋದ್ರಿಂದ ನಿಮಗೆ ಎಷ್ಟೊಂದು ಲಾಭ ಇದೆ ಅನ್ನೋದು ಈ ಒಂದು ವಿಡಿಯೋದಿಂದ ನಿಮಗೆ ತಿಳಿಸ್ತಿದ್ದೀನಿ ಅಷ್ಟೇ. ಇದರಿಂದ ಬೇರೆ ಇನ್ನೇನೂ ಇಲ್ಲ.
ಕಾಫಿ ಮಾಡು, ಕಾಫಿ ಕುಡಿತೀಯ? ಒಂದು ಪ್ಯಾಕೆಟ್ ಹಾಕ್ಬಿಟ್ಟು ಅರ್ಧ ಹಾಕು ಹಾಲು, ಅರ್ಧ ಹಾಲಿಗೆ ಲೊಟಾಯಿಸು. ಬರೀ ಇದು ಪ್ಯಾಕೆಟ್ ಅಲ್ಲಿ ತಂದು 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 ಇಟ್ಟಿದ್ದಲ್ಲ.
ಇಲ್ಲ, ನಾನೇ ಎರಡೆರಡು ಪ್ಯಾಕೆಟ್ ಹಾಕ್ಬಿಡ್ತೀನಿ.
ಎರಡೆರಡು ಪ್ಯಾಕೆಟಾ?
ಅದೇ ಮಾವ ನೀನಿದ್ದಲ್ಲ.
ಏ, ಬ್ಯಾಗ್ ಒಳಗೆ ಇದ್ದಿದ್ದು ಎತ್ತಿಟ್ಟಿದೆಯಲ್ಲ, ಅದ್ಯಾವುದೋ ಇದರಲ್ಲಿ ಇತ್ತು ನೋಡು.
ಬ್ಯಾಗಲ್ಲಿ ಇದ್ದಿದ್ದು.
ಬ್ಯಾಗಲ್ಲಿ ಏನೂ ಇಲ್ಲ, ಎತ್ತು ಮಾಡಿದ್ದೆ.
ಬಂದ್ರೆ ನಮ್ಗೆ ಒಂದ್ ಗಿಡದಿಂದನೇ ನಮ್ಗೆ ಒಂದು 10,000 ರೂಪಾಯಿ ಆದಾಯ ಸಿಗುತ್ತೆ. ಈ ಥರ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಎಕರೆ
ದಿನ ಹೆಂಗೆ ಸ್ಟಾರ್ಟ್ ಆಗುತ್ತೋ ಹೆಂಗೆ ಮುಗಿಯುತ್ತೋ ಅನ್ನೋದೇ ಗೊತ್ತಾಗಲ್ಲ ಅಲ್ವಾ? ಸೊ ಬೆಳಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಬೇಕು ಅಂದರೆ ಒಂದು ಟೈಮ್ ಬಂದ್ಬಿಡುತ್ತೆ. ಯಾಕಂದರೆ 8:30 9 ಗಂಟೆ ಆಯಿತು ಅಂದರೆ ಬ್ರೇಕ್ಫಾಸ್ಟ್ ಮಾಡಬೇಕು. ಇವತ್ತು ನಾನು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಉಪ್ಪಿಟ್ಟಿಗೆ ರವೆ ಗಿವೆ ಎಲ್ಲ ಹುರಿತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಪ್ರತಿಯೊಂದು ಗೃಹಿಣಿಗೂ ಏನಂದರೆ ಬ್ರೇಕ್ಫಾಸ್ಟ್ ಮಾಡಬೇಕು. ಯಾಕಂದರೆ ನಾವು ತಿಂತೀವೋ ಬಿಡ್ತೀವೋ, ಬಟ್ ಮನೇಲಿರೋರ್ಗಾದ್ರೂ ನಾವು ಮಾಡಿ ಇಡಲೇಬೇಕು. ಯಾಕಂದರೆ ಅದು ಪ್ರತಿಯೊಂದು ಗೃಹಿಣಿಯ ಕರ್ತವ್ಯ. ಸೊ ಹಾಗೇ ನಂದು ಇಲ್ಲಿ ಏನು ಅಂದರೆ ಬೆಳಗ್ಗೆ ಹೊತ್ತು ನಾನು ತಿಂತೀನೋ ಬಿಡ್ತೀನೋ, ಬಟ್ ನಾನಂತೂ ಮಾಡಿ ಇಟ್ಬಿಡ್ತೀನಿ. ಯಾರಾದರೂ ಮಕ್ಕಳಾರು ಬಂದು ತಿನ್ನಲಿ, ಇಲ್ಲ ನನ್ನ ಹಸ್ಬೆಂಡಾದ್ರು ತಿನ್ನಲಿ, ಯಾರಾದ್ರು ತಿನ್ನಲಿ, ಒಟ್ಟಿನಲ್ಲಿ ಬೆಳಗ್ಗೆನೇ ಎದ್ದು ಒಂದು 8:30 9 ಗಂಟೆಗೆ ಬ್ರೇಕ್ಫಾಸ್ಟು ರೆಡಿ ಮಾಡಿ ಇಟ್ಬಿಡ್ತೀನಿ. ಸೊ ಉಪ್ಪಿಟ್ಟು ಇವತ್ತಿಂದ ಒಂದಿದು ನಮ್ಮ ಮನೇಲಿ ನಾನು ಜಾಸ್ತಿ ನಾನು ತಿಂತೀನಿ, ನನ್ನ ಮಕ್ಕಳು ಒಂಚೂರು ತಿಂತಾರೆ. ನನ್ನ ಮನೇಲಿ ಇನ್ಯಾರೂ ತಿನ್ನಲ್ಲ ಉಪ್ಪಿಟ್ಟನ್ನ. ಸೊ ನಮಗೆ ಉಪ್ಪಿಟ್ಟು ಇಷ್ಟ. ಅದರಲ್ಲೂ ಮಸಾಲೆ ಉಪ್ಪಿಟ್ಟು ಮಾಡ್ತೀನಿ, ಅದು ತುಂಬ ಇಷ್ಟ. ಇಲ್ಲೇನೆಂದರೆ ನಮ್ಮ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲ್ಲರಾಗಿ ಟಮಟೆ ಹಣ್ಣಾಗಿದೆ ನೋಡಿ. ನಾವು ಯಾಕೆಂದರೆ ಕೆಲವೊಂದು ಗೊಬ್ಬರ ಏನೂ ಇಲ್ಲ ನೋಡಿ, ಕೆಳಗಡೆ ಎಲ್ಲ ಆಗಿದೆ. ಈ ಗಿಡದಲ್ಲಿ ಕಮ್ಮಿ ಅಂದರೂ ನನಗೆ 1.5 kg 2 kg ಅಷ್ಟು ಟೊಮೊಟೊ ಕೊಟ್ಟಿದೆ. ಸೊ ಉಪ್ಪಿಟ್ಟು ರೆಡಿಯಾಗಿದೆ, ಸ್ವಲ್ಪ ತಿಂದ್ಬಿಡೋಣ. ಯಾಕೆಂದರೆ ನಾನು ನೈಟು ಸ್ವಲ್ಪ ಲೈಟಾಗಿ ತಿಂದಿರ್ತೀನಿ, ಇಲ್ಲಾಂದರೆ ಒಂದೊಂದು ದಿನ ತಿಂದೇ ಮಲ್ಕೊತೀನಿ ಒಂದು ಲೋಟ ಹಾಲು ಕುಡಿದ್ಬಿಟ್ಟು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಹೊಟ್ಟೆ ಹಸಿತಾ ಇರ್ತದೆ. ನಾನು ಮೊದಲೇ ಎಲ್ಲ ವಿಡಿಯೋದಲ್ಲೂ ಹೇಳಿರ್ತೀನಿ, ಬೆಳಗ್ಗೆ ಹೊತ್ತು ದಯವಿಟ್ಟು ಊಟನ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಬ್ರೇಕ್ಫಾಸ್ಟ್ನ ನೀವೇನು ಮಾಡ್ತೀರಾ, ಬ್ರೇಕ್ಫಾಸ್ಟ್ನ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನಿಮಗೆ ಆದಷ್ಟು ತಿನ್ನೋಷ್ಟರಲ್ಲಿ ಒಂದು 0.75% ಅಷ್ಟನ್ನಾದರೂ ತಿನ್ನಿ, ಇನ್ನು 0.25% ಹಸ್ತಿರಲಿ, ಯಾಕೆಂದರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನೋಷ್ಟು.
ಮುಕ್ಕಾಲು ಹೊಟ್ಟೆ, ಅರ್ಧ ಹೊಟ್ಟೆ ಇಲ್ಲ ಮುಕ್ಕಾಲು ಹೊಟ್ಟೆ ಊಟ ಮಾಡಿ. ತುಂಬ ಅಂದರೆ ಎತ್ತಿಯಾಗಿ ತಿನ್ನಬೇಡಿ, ಬೆಳಗ್ಗೆ ಹೊತ್ತು ನಿದ್ದೆ ಮಾಡಿಬಿಡ್ತೀರ ಆಮೇಲೆ. ಫಸ್ಟ್ ಅರ್ಧ ಹೊಟ್ಟೆನಾದ್ರು ತಿಂದು ಒಂದು ಸ್ವಲ್ಪ ಹೆಲ್ತಿ ಫುಡ್ಸ್ಗಳನ್ನ ತಿನ್ನಿ. ಒಂದು ಕಾಳುಗಳಾಗಿರ್ಬೋದು, ಮಲ್ಟಿ ಕಾಳುಗಳು ಆ ಥರ ತಿನ್ನಿ, ತುಂಬ ಒಳ್ಳೆಯದು. ತುಂಬ ಚೆನ್ನಾಗಾಗುತ್ತೆ. ಜಲ್ದಿ ಆಗೋದು ಉಪ್ಪಿಟ್ಟು ಅಂದ್ರೇ. ನನಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ನಾನು ಉಪ್ಪಿಟ್ಟು ಚೆನ್ನಾಗಿ ತಿಂತೀನಿ.
ನಿಮ್ಗೆ ಹುಡುಗಿ ಹತ್ರ ಏನಾದ್ರೂ ಮಾತಾಡ್ಲಿಕ್ಕೆ ಇದ್ರೆ ಮಾತಾಡ್ಬೋದು. ಫ್ರೀ ಫ್ರೀ ಹುಡುಗಿಗೆ ಡ್ಯಾನ್ಸ್ ಬರುತ್ತಾ? ಅಯ್ಯೋ ಹೌದು, ನನಗೆ ನಿಮ್ಮ ಹೆಣ್ಣು ಈ ತರ ಕುಣಿತಾ ಇದ್ರೆ ನಾನು ಇವ್ರ ಜೊತೆ ಬಟ್ಟೆ ಬಿಚ್ಚಿ ಒಂದು ಚಾಟಿ ಹಿಡ್ಕೊಂಡು ಸಕ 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 ಬಡ್ದು ರೋಡಲ್ಲೆಲ್ಲ ಹೋಗ್ತಾ, ನೀನೊಂದು ಬಟ್ಲೆ ಸ್ವಲ್ಪ ಕುಂಕುಮ ಇಟ್ಕೊಂಡು ಹೀಗೆ ಹಾಕ್ತಾ ಹೋಗು ನಿನ್ನ ಎದುರಿಗೆ.
ಬೇರೆಯವ್ರ ಫ್ಯಾಮಿಲಿ ಅನ್ನೊಂದು ಅದೇ ಏನ್ ಬೇರೆಯವ್ರ ಫ್ಯಾಮಿಲಿ ಅನ್ನೊಂದು? ನಿಂದು ತಪ್ಪಿದೆ, ನಿಂದು ತಪ್ಪಿದೆ. ಏನ್ ತಪ್ಪು? ನೀನ್ ಮತ್ತೇನು, ನೀನ್ ಡ್ಯಾನ್ಸ್ ಅಂತ ಕೇಳಿದೆ ಎಂತಾಗೆ?
ಮಲಗಿ ಎದ್ದ ಮೇಲೆ ನಮ್ಮ ಒಂದು ಬೆಡ್ಡಿನಲ್ಲಿರುವಂಥ ಹಾಸಿಗೆನ ನಾವು ಮೊದಲು ರೆಡಿ ಮಾಡಬೇಕು.
ನಾವು ಮಲಗಿ ಎದ್ದ ತಕ್ಷಣ ನಾವು ಹಾಸಿಗೆಯನ್ನು ಕ್ಲೀನಾಗಿ ರೆಡಿ ಮಾಡ್ಕೊಬೇಕು. ಯಾಕೆ ಅಂತೇಳಿದ್ರೆ ರೆಡಿ ಮಾಡಿ ಇಡೋದ್ರಿಂದ ನಮ್ಮ ಒಂದು ಶಿಸ್ತು ಒಂದು ಕಡೆ ಆದರೆ, ನಮಗೆ ಏನಂದರೆ ನಮಗೆ ಗೊತ್ತಿಲ್ಲದಂಗೆ ನಮ್ಮಲ್ಲಿ ಬೇರೆ ರೀತಿಯಾದಂಥ ಒಂದು ಹೊಸ ಚೈತನ್ಯ ಮತ್ತು ಒಂದು ಹೊಸ.
ನೋಡಿ, ಹಾಸಿಗೆ ಈ ಥರ ರೆಡಿಯಾಗಿದ್ದರೆ ಒಂಥರ ರೂಮ್ ಪ್ರಶಾಂತವಾಗಿರುತ್ತೆ.
ಶಾಂಪೂಗೆ ವೀಕ್ಲಿ ಎರಡು ಸತಿ ಮಾಡಿಸಿ. ಕಾಂಟ್ಯಾಕ್ಟ್ ಒಂದು 30 minutes ವೀಕ್ಲಿ ವೀಕ್ಲಿ.
ದಿನಕ್ಕೆ ಎರಡು ಸತಿ, ವೀಕ್ಲಿ ಎರಡು ಸತಿ. ಇದು ದಿನಕ್ಕೆ ಎರಡು ಸತಿ ಮಾಡ್ತೀವಿ. ಇದು ಯಾವಾಗಿಂದ ಮನುಷ್ಯ ಆಗೈತೆ ಅಂತ ಹೇಳ್ತೀನಿ.
ಅದು ಶಾಂಪು ಒಂದು 20 ನಿಮಿಷನಾದರೂ ಇರಬೇಕು ನಮ್ಮ ಬಾಡಿ ಮೇಲೆ.
ಶಾಂಪು 20 ಇಚ್ಚಿಂಗ್ಸ್ ಇಂಜೆಕ್ಷನ್ ಕೊಡ್ತಾರೆ ನೀನು.
ಹಾಂ.
ಇಂಜೆಕ್ಷನ್ ನೀನು ತೀಟ್ಲೆ ಅಲ್ಲ, ತೀಟ್ಲೆ ತೀಟ್ಲೆ.
ನಾನು ಇಲ್ಲಿ ರೂಬಿಗೆ ಬಂದ್ಬಿಟ್ಟು ಡಾಕ್ಟ್ರು ಬಂದಿದ್ದರು.
ಕುತ್ಕೋ.
ಸೊ ಇಯರ್ಲಿ ಒಂದು ಸತಿ ರ್ಯಾಬಿಸು ಅದ್ರದ್ದು ಎಲ್ಲ ಇಂಜೆಕ್ಷನ್ ಹಾಕ್ತಾರಲ್ಲ, ಸೊ ಅದನ್ನ ಹಾಕ್ಸ್ತಾ ಇದ್ದೀನಿ. ಯಾಕೆಂದರೆ ಪ್ರತಿ ಒಂದು ಡಾಗ್ಸ್ಗೂ ಇಯರ್ಲಿ ಒಂದು ಸತಿ ಹಾಕೇ ಹಾಕ್ತಾರೆ. ಎರಡು ಥರ ಇಂಜೆಕ್ಷನ್ ಹಾಕ್ತಾರೆ. ಒಂದು ಏನಾದರೂ ಸಣ್ಣ ಪುಟ್ಟ ಕಾಯಿಲೆಗಳು ಅವು ಇವು ಬರಬಾರ್ದು, ಸೈಡ್ ಎಫೆಕ್ಟ್ಸ್ಗಳು, ಮತ್ತು ಜೊತೆಗೆ ಬಂದು ರ್ಯಾಬಿಸ್ ಆಗಬಾರ್ದು ಅಂದ್ಬಿಟ್ಟು ಅದ್ರ ಬಗ್ಗೆ ಇಂಜೆಕ್ಷನ್ನು ಸೊ ಕೊಡೋದು ಒಂದು ಸರ್ವೇ ಸಾಮಾನ್ಯ.
ಸುಮ್ಮನಿರು ತೀಟ್ಲೆ ಎಲ್ಲ ಗುದ್ದಾಕಿ ಎಲ್ಲ ಎಳೆದು ಎಲ್ಲ.
ಡಾಕ್ಟ್ರು ಸ್ವಲ್ಪ ಅವಳನ್ನ ಹಿಡ್ಕೊ ಹಿಡ್ಕೊ ಅಂತ ಇದ್ರು.
ಕೂದಲು ಸಿಕ್ಕಾಪಟ್ಟೆ ಉದುರುತ್ತೆ.
ಯಾಕಂದರೆ ಕುಣಿತಾ ಇದ್ಲು ತಕ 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 ತಕ, ಗೊತ್ತಾಗೋಯ್ತು ಅವಳಿಗೆ ಡಾಕ್ಟ್ರು ಬಂದವರಂದರೆ ಇಂಜೆಕ್ಷನ್ ಮಾಡ್ತಾರೆ ಇವರು ಅಂತ. ಹಂಗಿದ್ರು ಇನ್ನು ಇದಾಡ್ತಾ ಇಲ್ಲ. ಸೊ ಮತ್ತೆ ಇಂಜೆಕ್ಷನ್ ಕೊಟ್ಟರು. ಸೊ ನೋಡಿ ಹೇಗಿದ್ದಾಳೆ ಇಂಜೆಕ್ಷನ್ ಕೊಟ್ಮೇಲೆ ನೋಡ್ತಾ ಇದ್ದಾಳೆ ಅವಳನ್ನೇ, ಅವ್ರನ್ನೇ ಗುರಾಯಿಸ್ಕೊಂಡು. ಸೊ ಪ್ರತಿಯೊಂದು ಡಾಗ್ಸ್ಗೂ ಕೊಡಿಸ್ಬೇಕು.
ಎಲ್ಲಿ ಬಾಯ್ ಡ್ಯೂಟಿ ರಜೆನಾ?
ರಜಾ, ಬಟ್ ಅದು ನಿಮಗೆ ಮಿಸ್ ಆಗಿತ್ತಲ್ಲ.
ನಮ್ಮ ಮನೇಲಿ ಸ್ಟ್ರೀಟ್ ಡಾಗ್ಸ್ಗಳು ಕೆಲವೊಂದು ಇದ್ದವು, ಅವ್ರುಗಳಿಗೂ ಕೊಡಿಸ್ತಾ ಇದ್ದೆ. ಮತ್ತು ಇಲ್ಲಿ ಬಂದು ಮಲ್ಕೊತಿದ್ದೋ ನಮ್ಮ ಮನೆ ಹತ್ರ, ಅವ್ರಿಗೂ ಒಂದು ನಾಲ್ಕೈದಕ್ಕೆ ಕೊಡಿಸ್ತಾ ಇದ್ದೆ ನಾನು. ಸೊ ಇವಾಗ ಯಾವ ಬರ್ತಾಯಿಲ್ಲ. ಬರ್ತಿದ್ರೆ ಖಂಡಿತ ನಾನು ಎಲ್ಲದಕ್ಕೂ ಕೊಡಿಸ್ತೀನಿ, ಅದರಲ್ಲಿ ಏನಿಲ್ಲ. ಯಾಕಂದರೆ ಬೇರೆಯವ್ರಿಗೆ ಕಚ್ಕಿಚ್ಚಿದ್ರೆ ಇಲ್ಲಾಂದರೆ ಏನಾದರೂ ಇದು ಮಾಡಿದ್ರೆ ಅವ್ರಿಗೇನು ತೊಂದರೆ ಆಗಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ಡಾಕ್ಟ್ರು ಬಂದರು, ಮತ್ತು ಜೊತೆಗೆ ಬಂದುಬಿಟ್ಟು ಅವಳದು ಬುಕ್ಕೆಲ್ಲ ಎಂಟ್ರಿ ಮಾಡಬೇಕಿತ್ತು. ಸೊ ಯಾವ ಡೇಟಲ್ಲಿ ನಾವು ಇಂಜೆಕ್ಷನ್ ಕೊಟ್ಟಿದ್ದೀವಿ, ತಿರ್ಗಾ ನೆಕ್ಸ್ಟ್ ಇಯರಲ್ಲಿ ಯಾವ ಇಂಜೆಕ್ಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಮನೆಗೆ ಬಂದು ಎಂಟ್ರಿ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಸೊ ನೋಡಿ ಇಲ್ಲಿ ರೂಬಿ ಮಾತ್ರ ಏನೋ ಮಾಡ್ತಾ ಇದ್ದಾರಲ್ಲ ಇವರು ನನ್ನ ಇಟ್ಕೊಂಡು ಅಂತ ಏನೋ ಒದ್ದಾಡ್ತಾ ಇದ್ದಾಳೆ. ಅವಳನ್ನ ಬಿಚ್ಚಿ ಬಿಡ್ಬೇಕೀಗ ನಾನು. ಕಟ್ಟಾಕ್ಬಿಟ್ಟಿದ್ದೀನಿ, ಕೋಪ ಬಂದ್ಬಿಟ್ಟಿದೆ ಅವಳಿಗೆ. ಎಷ್ಟೊತ್ತಿಗೆ ಬಿಚ್ಚಿಬಿಡ್ತೀನೋ ಕಾಯ್ತಾ ಇರ್ತಾಳೆ.
9 ಮಂತ್ಸಿಂದ ಸ್ಟಾರ್ಟ್ ಆಗುತ್ತಾ?
ಏನು?
ಫಸ್ಟ್.
ಹಾಂ, ಫಸ್ಟ್ ಹೀಟ್ ಎಲ್ಲ 10-11 ಮಂತ್ಸಲ್ಲೇ ಆಗುತ್ತೆ.
ಹೌದಾ? ಹಾಗಾದರೆ ಇವಳಿಗೆ 2 ವರ್ಷ ಹತ್ತತ್ರ ಆಗಿದೆ ಅನಿಸುತ್ತೆ.
2 ಇಯರ್ಸ್ ಏಜ್ ಆಯಿತು.
ಓ, 2 ಇಯರ್ಸ್ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ. ಅವಳು ನಮ್ಮನೆಗೆ ಬಂದಾಗಲೇ ಒಂದು 8, 7, 8 months.
ಹ್ಞೂ.
7, 6, 7.
15/1/22 ಹಾಕಿರ್ತೀನಿ ಏಜು.
Okay.
ಹಾಂ, ಅಲ್ಲಿ 2 ಇಯರ್ಸ್ ಬೀಳುತ್ತೆ, 2.5 ಇಯರ್ಸ್ ಏಜ್.
ಬಟ್ ಎಷ್ಟು 1 ಇಯರ್ ಮೇಲೆ ಮಾಡಿಸ್ಬೋದಾ ಕ್ರಾಸು?
ಮಾಡಿಸ್ಬೋದು.
1 ಇಯರ್ ಮೇಲೆ ಅಷ್ಟು ಇದಿರಲ್ಲ, ಒಂದು ನಾಲ್ಕು ಮೂರು ನಾಲ್ಕು ಸ್ಕಿಪ್ ಮಾಡಿ ಆಮೇಲೆ ಮಾಡಿಸಿ ಅಂತ.
ಅಂದರೆ ನಾವು 8-9 ಮಂತ್ಸಿಗೆ ಬರ್ತಾಳೆ.
ಮರಿ.
ಒಂದು ಹೀಟ್ ಸ್ಕಿಪ್ ಮಾಡಿ.
ಹಾಂ,
ಸೊ ಅಲ್ಲಿ 1.5 ಇಯರ್ಸಿಗೆ ಇನ್ನೊಂದು ಹೀಟ್ ಬರುತ್ತೆ. ಇನ್ನೊಂದು ಹೀಟಿಗೆಲ್ಲ ಮಾಡಿಸ್ಬೋದು.
ಮೂರು ಸ್ಕಿಪ್ ಮಾಡಿಸಿದ್ದೀನಿ.
ಹ್ಞೂ, ನೀವೇ ಇದ್ರೆ ಕ್ರಾಸಿಂಗ್ ಮಾಡಿಸಿ. ಹಾಕಿರೋ ಒಂದು ಐದಾರು ಮರಿ ಹಾಕ್ತಾಳೆ ಒಟ್ಟಿಗೆ.
ಹೌದಾ? ಯಾವ್ದಾದ್ರು ಬೆಟರ್ ಇದ್ದರೆ ನಿಮಗೆ ಇದ್ದರೆ ಸ್ವಲ್ಪ ಹೇಳಿ.
ಹೇಳ್ತೀನಿ ಬಿಡಿ ನಾನು. ಹಾಂ, ಕ್ರಾಸಿಂಗ್ ಹೇಳ್ತೀನಿ.
ಮರಿ ಬೇಕು ಅಂದರೆ ಮರಿನೇ ಕೊಡೋಣ, ಇಲ್ಲ ಕ್ಯಾಶ್ ಆದರೆ ಕ್ಯಾಶ್.
ಹ್ಞೂ.
ಒಂದೇ ಒಂದೇ ಕ್ರಾಸಿಂಗ್ ಅಲ್ಲ, ಒನ್ ಟೈಮ್?
ಒಂದೇ ಅಲ್ಲ, ಅದು ಒಂದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ.
3 ದಿನ ಮಾಡಿ.
3 ದಿನ ಮಾಡಿಸ್ಬೋದು. ಇಲ್ಲ 2 ದಿನನಾದ್ರು 2 ದಿನನಾದರೂ ಮಾಡಿಸ್ಬೋದು.
ಸೊ ಒಬ್ಬೊಬ್ರು ಕರ್ಕೊಂಡು ಹೋಗೋದು ಹಿಂಸೆ.
ಒಂದಿನ ಬಿಟ್ಟು ಒಂದಿನ ಅದು.
ಓಕೆ, ಅದೇ ಎಷ್ಟು ಹೀಟ್ ಬಂದು 10 ಡೇಸ್ಗಾ?
ಹ್ಞೂ, ಅದು ಹೀಟಲ್ಲಿ ಬಂದು ನಾವು ಚೆಕ್ ಮಾಡಬೇಕು. ಸ್ವಾಬ್ ಕಲೆಕ್ಟ್ ಮಾಡಿಕೊಂಡು ಮೈಕ್ರೋಸ್ಕೋಪಲ್ಲಿ ನೋಡಬೇಕು, ಅವಳು ಹೀಟಲ್ಲಿ ಇದ್ದಾಳ ಈಗ ಅಥವಾ ಓವ್ಯುಲೇಷನ್ ಕರೆಕ್ಟಾಗಿ ಆಗಿದೆಯಾ ಅಂತ, ಎಗ್ಗು ರಿಲೀಸ್ ಆಗಿದೆಯಾ ಅಂತ ಗೊತ್ತಾಗುತ್ತೆ.
ಓಕೆ
ಸೊ ಅವಾಗ ನಾವೇನು ಹೇಳ್ತೀವಿ, ಓಕೆ ಈ ಟೈಮ್ ಡೇಟ್ ಕೊಡ್ತೀವಿ, ಆ ಡೇಟಲ್ಲಿ ಕ್ರಾಸಿಂಗ್ ಮಾಡ್ತಾರೆ ಆ ಟೈಮ್.
ಓಕೆ, ಕೊಡಿ.
ಒಂದು ಲೈನ್ ಮಾತ್ರ ಕೇಳಿ, ಒಂದು ಲೈನ್ ಬಿಡಿ ಅಂತ ಆವಾಗ ಜಗಳ ಮಾಡಿದೆ. ನಿಮ್ಮ ಗುರುನು ಅಷ್ಟೇ ಮಾಡೋದು.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಹೇಗಿತ್ತು ನನ್ನ ಮನೆ ಒಂದು ವಿಡಿಯೋ. ನಾನು ಬಂದು ಇಲ್ಲಿ ನನ್ನ ಮಕ್ಕಳ ಮನೆಗೆ ಬಂದಿದ್ದೀನಿ, ಮೊಮ್ಮಕ್ಕಳ ಮನೆ ಇದು. ಸೊ ಇದು ಬಂದು ಹೆಬ್ಬಾಳಲ್ಲಿದೆ. ಸೊ ಇಲ್ಲಿಗೆ ಬಂದೆ. ಮತ್ತು ಏನಪ್ಪ ಅಂತೇಳಿದ್ರೆ, ಇವತ್ತು ಡೇನೆಲ್ಲ ನೀವು ನೋಡಿದ್ರಿ, ಎಂಜಾಯ್ ಮಾಡಿದ್ರಿ, ಹೇಗಿತ್ತು ಏನು ಅಂತ ದಯವಿಟ್ಟು ಒಂದು ಕಮೆಂಟ್ ಕೊಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳ್ನೂ ನನ್ನ ಒಂದು ಕುಟುಂಬಕ್ಕೆ ಸಬ್ಸ್ಕ್ರೈಬ್ ಮಾಡಿಸಿ, ಅವರು ನೋಡಿ ಖುಷಿ ಪಡಲಿ. ಮತ್ತು ನಿಮ್ಮಲ್ಲಿ ನನ್ನ ಹತ್ರ ಏನಾದರೂ ವಿನಂತಿ ಏನಪ್ಪ ಇದ್ದರೆ, ನನ್ನ ಒಂದು ವಿಡಿಯೋದನ್ನು ನೀವು ನೋಡಿದಾಗ ನಿಮಗೆ ಯಾವುದಾದ್ರೂ ಕಲಿಕೆ ವಿಷಯ ಇತ್ತು ಅಂದರೆ ದಯವಿಟ್ಟು ಕಲಿಕೆ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಮಾಡ್ತಾ ಇರೋದೇನೆಂದರೆ, ನಿಮಗೆ ಯಾವುದಾದ್ರೂ ವಿಷಯದಲ್ಲಿ ಕಲಿಕೆ ಇತ್ತು, ನೋಡೋದ್ರಿಂದ ಖುಷಿ ಅನಿಸ್ತು, ಅದನ್ನೆಲ್ಲನೂ ನೀವು ತಿಳ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ.
Thank you so much. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೊತ್ತು ಗಂಟ ನೋಡಿದ್ರಿ, ಖುಷಿ ಪಟ್ರಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. Thank you so much. ಅಡುಗೆ ಮಾಡ್ತಾಯಿದ್ದಾರೆ, ಸೊ ನಾನೊಂಚೂರು ಹೆಲ್ಪ್ ಮಾಡೋಣ ಅಂತ ಅದಕ್ಕೇ. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you so much. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. Thank you so much.